ಕರ್ನಾಟಕದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಸರ್ಕಾರದ ಭ್ರಷ್ಟಾಚಾರ, ಬಿಜೆಪಿ ಅಂದ್ರೇನೆ ಭ್ರಷ್ಟ ಜನತಾ ಪಾರ್ಟಿ ಅಂತ ಕರಿಬೇಕಾಗ್ತದೆ. ಕರ್ನಾಟಕದ ಇತಿಹಾಸದಲ್ಲಿ ಇಷ್ಟೊಂದು ಭ್ರಷ್ಟಾಚಾರ ಮಾಡಿದಂಥ ಸರ್ಕಾರ ಯಾವಾಗಲೂ ಕೂಡ ಬಂದಿರಲಿಲ್ಲ. ನಾನು ಎಂಬತ್ಮೂರರಿಂದ ಕರ್ನಾಟಕ ವಿಧಾನಸಭೆಯಲ್ಲಿ ಶಾಸಕನಾಗಿ, ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ, ವಿರೋಧ ಪಕ್ಷದ ನಾಯಕನಾಗಿ ಕೆಲಸ ಮಾಡಿದ್ದೇನೆ. ನನ್ನ ರಾಜಕೀಯ ಜೀವನದಲ್ಲಿ ಇಂಥ ಭ್ರಷ್ಟ, ಭಂಡ, ಸುಳ್ಳು ಹೇಳ್ತಕ್ಕಂಥ ಸರ್ಕಾರವನ್ನು ನೋಡೇ ಇರಲಿಲ್ಲ ನಾನು. ಸತ್ಯದ ತಲೆ ಮೇಲೆ ಹೊಡೆದಂತೆ ಸುಳ್ಳು ಹೇಳ್ತಾರೆ. ಬಿಜೆಪಿ ಅಂತಂದ್ರೆ ಸುಳ್ಳಿನ ಫ್ಯಾಕ್ಟರಿ ಇದು. ಎಲ್ಲ ಸುಳ್ಳು ಹೇಳೋದ್ರಲ್ಲಿ, ಸುಳ್ಳನ್ನ ಹೇಳೋದ್ರಲ್ಲಿ ಕರಗತ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಬ್ಬರ ಮೇಲೆ ಒಬ್ಬರು ಸುಳ್ಳು ಹೇಳ್ತಾರೆ, ಒಬ್ರು ಒಬ್ಬರಿಗಿಂತ ಒಬ್ಬರು ಜಾಸ್ತಿ ಸುಳ್ಳು ಹೇಳ್ತಾರೆ. ನರೇಂದ್ರ ಮೋದಿ ಸುಳ್ಳು ಹೇಳ್ತಾರೆ, ಅಮಿತ್ ಶಾ ಸುಳ್ಳು ಹೇಳ್ತಾರೆ, ನಡ್ಡಾ ಸುಳ್ಳು ಹೇಳ್ತಾರೆ, ನಳಿನ್ ಕುಮಾರ್ ಕಟೀಲ್ ಸುಳ್ಳು ಹೇಳ್ತಾರೆ, ಬಸವರಾಜ ಬೊಮ್ಮಾಯಿ ಅವರೆಲ್ಲರಿಗೂ ಮೀರ್ಸೋ ರೀತಿಯಲ್ಲಿ ಸುಳ್ಳು ಹೇಳ್ತಾರೆ. ನಾವು ಅನೇಕ ಸಾರಿ ಈ ಸರ್ಕಾರದ ಮೇಲೆ ಭ್ರಷ್ಟಾಚಾರದ ಆರೋಪಗಳನ್ನು ಮಾಡಿದ್ದೀವಿ. ವಿಧಾನಸೌಧದ ಒಳಗಡೆ ಮಾಡಿದ್ದೀವಿ, ಹೊರಗಡೆ ಮಾಡಿದ್ದೀವಿ. ನಾವು ಭ್ರಷ್ಟಾಚಾರದ ಆರೋಪ ಮಾಡಿದಾಗ ಬಸವರಾಜ ಬೊಮ್ಮಾಯಿ ಅವರು ದಾಖಲಾತಿ ಕೊಡಿ ಅಂತ ಒಂದು ಡಿಫೆನ್ಸ್ ತಗೊಳ್ಳೋದು, ದಾಖಲಾತಿ ಕೊಡಿ. ಎರಡನೇ ಡಿಫೆನ್ಸ್ ಏನಪ್ಪಾ ಅಂತಂದ್ರೆ, ಹಿಂದಿನ ಸರ್ಕಾರದಲ್ಲೂ ಕೂಡ ಭ್ರಷ್ಟಾಚಾರ ನಡೆದಿತ್ತು, ಹಿಂದಿನ ಸರ್ಕಾರನೇ ಬಹಳ ಭ್ರಷ್ಟ ಸರ್ಕಾರ ಅಂತೇಳಿ ಎರಡನೇ ಡಿಫೆನ್ಸ್ ಅನ್ನ ತಗೊಳ್ಳೋದು. ಈಗಾಗಲೇ ಸುರ್ಜೇವಾಲ ಅವರು ಮಾತಾಡಿದ್ರು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳ ರಿಕ್ರೂಟ್ಮೆಂಟ್. ಒಬ್ಬ ಎಡಿಜಿಪಿ ಸ್ಥಾನದ ವ್ಯಕ್ತಿ ರಿಕ್ರೂಟ್ಮೆಂಟ್ ಕಮಿಟಿ ಚೇರ್ಮನ್ ಆಗಿದ್ದವರು ಜೈಲಿಗೆ ಹೋಗಿದ್ದಾರೆ, ಜೈಲಿನಲ್ಲಿದ್ದಾರೆ. ಏನು ಸುಮ್ ಸುಮ್ಮನೆ ಹೋದ್ರ ಅವರು ಜೈಲಿಗೆ? ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ತಾನೇ ಜೈಲಿಗೆ ಹೋದದ್ದು. ಇದಕ್ಕೂ ಎವಿಡೆನ್ಸ್ ಬೇಕು ಅಂತ ಕೇಳಿದ್ರೆ ಇದು ಹಾಸ್ಯಾಸ್ಪದ ಅಲ್ವಾ? ನಗೆಪಾಟ್ಲಲ್ವಾ ಇದು? ಒಬ್ಬ ಡಿ ಸಿ ಜೈಲ್ಗೆ ಹೋದ, ಅದಕ್ಕಿಂತ ಎವಿಡೆನ್ಸ್ ಬೇಕಾ? ಒಬ್ಬ santosh patil ಅಂತೇಳಿ ಬಿಜೆಪಿ ಕಾರ್ಯಕರ್ತ, ನಮ್ಮ ಪಾರ್ಟಿಯವನು ಅಲ್ಲ, ಬಿಜೆಪಿ ಕಾರ್ಯಕರ್ತ, ಅವನು ಆತ್ಮಹತ್ಯೆ ಮಾಡ್ಕೊಂಡ. ಯಾಕೆ ಮಾಡ್ಕೊಂಡ? ರೂರಲ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ನಲ್ಲಿ ಕಾಂಟ್ರಾಕ್ಟ್ ಕೆಲಸ ಮಾಡಿ ಅವ್ರಿಗೆ ಬಿಲ್ ಸಿಕ್ಲಿಲ್ಲ. ಯಾಕಂತಂದ್ರೆ ನಲ್ವತ್ತು ಪರ್ಸೆಂಟ್ ಕಮಿಷನ್ eshwarappa ಕೇಳ್ದ. ಪಾಪ ಇವನ್ ಕೈಲಿ ಕೊಡಕ್ ಆಗ್ಲಿಲ್ಲ, ಸಣ್ಣ ಕಾಂಟ್ರಾಕ್ಟ್ರು. ನಾವು ಅವ್ರ ಮನೆಗೆ ಹೋಗಿದ್ದು, ಸುರ್ಜೇವಾಲ ಅವರು, ನಾವು, ಡಿ ಕೆ ಶಿವಕುಮಾರ್, ಸತೀಶ್ ಜಾರಕಿಹೊಳಿ, ನಾವೆಲ್ಲ ಹೋಗಿದ್ದು. ಅವ್ರ ತಾಯಿ ಮತ್ತು ಅವರ ಹೆಂಡತಿ ನೇರವಾಗಿ ಆರೋಪ ಮಾಡಿದ್ರು, santosh patilನ ಸಾವಿಗೆ eshwarappaನೇ ನೇರ ಕಾರಣ. ಡೆತ್ ನೋಟ್ನಲ್ಲಿ ಕೂಡ santosh patil ಹೇಳಿದ್ರು, eshwarappaನೇ ನೇರ ಕಾರಣ. ಇದಕ್ಕಿಂತ ಎವಿಡೆನ್ಸ್ ಬೇಕಾ? ನಾವು ಅಹೋರಾತ್ರಿ ಧರಣ ಮಾಡಿದೆವು ವಿಧಾನಸಭೆಯಲ್ಲಿ. ನಾನು, ಡಿ ಕೆ ಶಿವಕುಮಾರ್, ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಧರಣ ಮಾಡಿದ್ರು. ರಾತ್ರಿ ಅಲ್ಲೇ ಮಲಗಿದ್ದು. ಆಮೇಲೆ eshwarappa ರಾಜೀನಾಮೆ ಕೊಟ್ಟ. ಇದಕ್ಕಿಂತ ಎವಿಡೆನ್ಸ್ ಬೇಕಾ? ಸುಮ್ ಸುಮ್ಮನೆ ಕೊಟ್ಬಿಟ್ನ? ಎವಿಡೆನ್ಸ್ ಬೇಕು, ದಾಖಲಾತಿ ಬೇಕು.
ಇದಕ್ಕಿಂತ ಎವಿಡೆನ್ಸ್ ಬೇಕಾ? ಸುಮ್ಮನೆ ಕೊಟ್ಟನ ರಾಜೀನಾಮೆನ? ರಿಕ್ರೂಟ್ಮೆಂಟ್ಗಳಲ್ಲಿ ಲಂಚ, ಟ್ರಾನ್ಸ್ಫರ್ಗಳಲ್ಲಿ ಲಂಚ, ಪೋಸ್ಟಿಂಗ್ಗಳಲ್ಲಿ ಲಂಚ, ಅಸೋಸಿಯೇಟ್ ಪ್ರೊಫೆಸರ್ಗಳನ್ನ ಆಯ್ಕೆ ಮಾಡುವಾಗ ಲಂಚ ತಗೊಂಡ್ರು, ಟೀಚರ್ಗಳನ್ನ ಆಯ್ಕೆ ಮಾಡುವಾಗ ಲಂಚ ತಗೊಂಡ್ರು, ಇಂಜಿನಿಯರ್ಗಳನ್ನ ಆಯ್ಕೆ ಮಾಡುವಾಗ ಲಂಚ ತಗೊಂಡ್ರು. ಇದಕ್ಕೆಲ್ಲ ಎವಿಡೆನ್ಸ್ ಬೇಕಾ? ಒಂದು ಜನಪರವಾದಂತ ಸರ್ಕಾರ, ಅದು ಜನರ ಅಭಿಪ್ರಾಯ. ಯಾವುದೇ ಆರೋಪ ಬಂದಾಗ ಅದರಿಂದ ಮುಕ್ತ ಆಗಬೇಕಾಗಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಂದು ನಾಗರಿಕ ಸರ್ಕಾರದ ಕರ್ತವ್ಯ. ನಾನು ಮುಖ್ಯಮಂತ್ರಿ ಆಗಿದ್ದೆ, ಆರೋಪಗಳು ಬಂದಾಗೆಲ್ಲ ಕೂಡ ಎಂಕ್ವೈರಿ ಮಾಡಿಸಿದ್ದೀನಿ. ಎಂಟು ಕೇಸುಗಳನ್ನು ಸಿಬಿಐ ಕೊಟ್ಟಿದ್ದೆ, ಎಂಟು ಕೇಸುಗಳು ಸಿಬಿಐ ಕೊಟ್ಟಿದ್ದೆ. ಹಾಗೆಲ್ಲ ದಾಖಲಾತಿ ಕೊಟ್ಟಿದ್ರ? ಡಿ ಕೆ ರವಿ ಕೇಸು ದಾಖಲಾತಿ ಕೊಟ್ಟಿದ್ರ? ಸಿಬಿಐಗೆ ವಹಿಸಿದ್ದೆ ನಾನು. ಗಣಪತಿ ಕೇಸು, ಆತ್ಮಹತ್ಯೆ ಕೇಸು ದಾಖಲಾತಿ ಕೊಟ್ಟಿದ್ರ? ಸಿಬಿಐ ಕೊಟ್ಟಿದ್ದೆ ನಾನು. ಜಾರ್ಜ್ ಬೇಡ ಅಂದ್ರೂ ಕೂಡ ರಾಜೀನಾಮೆ ಕೊಟ್ಬಿಟ್ರು, ನೈತಿಕ ಹೊಣೆ ಹೊತ್ತು. ನಾನು ಬೇಡ ಅಂತ ಹೇಳಿದೆ ಜಾರ್ಜ್ಗೆ, ರಾಜೀನಾಮೆ ಕೊಡಬೇಡ್ರಿ, ನಿಮ್ಮದು ಏನು ಪಾತ್ರ ಇಲ್ಲ ಇದರಲ್ಲಿ ಅಂತ ಹೇಳಿದ್ರು ಕೂಡ ಇಲ್ಲ ಇಲ್ಲ ನಾನು ರಾಜೀನಾಮೆ ಕೊಟ್ಟೇ ಕೊಡ್ತೀನಿ ಅಂತೇಳಿ ಒತ್ತಾಯ ಮಾಡಿ ರಾಜೀನಾಮೆ ಕೊಟ್ಬಿಟ್ರು.